ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ WPLನ ಮೊದಲೇ ಮ್ಯಾಚು RCB ಸೋಲಬೇಕಾದ ಪಂದ್ಯನ ಗೆದ್ರು ಅಂತಲೇ ಹೇಳ್ಬೋದು. ಒಂದು ಹಿಸ್ಟಾರಿಕಲ್ ಚೇಸ್ ಆಯಿತು ಅಂತ ಹೇಳ್ಬೋದು. WPLನ ಈ ಇತಿಹಾಸದಲ್ಲೇ ಹೈಯೆಸ್ಟ್ ಎವರ್ ಚೇಸ್ನ ಮಾಡಿದ್ದಾರೆ ನಮ್ಮ RCB ತಂಡ. ಫಸ್ಟ್ ಇನ್ನಿಂಗ್ಸ್ ನೋಡಿದಾಗ RCB ಈ ಮ್ಯಾಚ್ನ ಪಕ್ಕ ಸೋಲ್ತಾರೆ. ಯಾಕಪ್ಪ ಅಂದರೆ ಅಷ್ಟೇ ಎಕ್ಸ್ಪೀರಿಯನ್ಸ್ ಇಲ್ಲ, ಇಂಜುರಿಯಿಂದ ಕೆಲವರು ಬಳಲ್ತಾ ಇದ್ದರು. ಆದರೂ ಕೂಡ RCBನ ಚೇಸ್ ಮಾಡತ್ತ ಅನ್ನೋ ಡೌಟ್ಗಳು ಎಲ್ಲರಿಗೂ ಕೂಡ ಇತ್ತು. ಆದರೆ ಇದನ್ನು ಸಕ್ಸಸ್ ಆಗಿ ಚೇಸ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ದು ನಮ್ಮ ಎಲಿಸ್ ಪೆರಿಯರು, ರಿಚಾ ಘೋಷರು, ಕನಿಕಾ ಅನುಜ್ ಅವರು ಕೂಡ ಇದನ್ನು ಚೇಸ್ ಮಾಡೋಕ್ಕೆ ಇದು ಮಾಡಿದ್ರು ಅಂತ ಹೇಳ್ಬೋದು. ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಸ್ಟಾರ್ಟಿಂಗಲ್ಲಿ ನಮ್ಮ ನಾಯಕಿ ಸ್ಮೃತಿ ಮಂಧಾನ ಬ್ಯಾಕ್ ಟು ಬ್ಯಾಕ್ ಎರಡು ಬೌಂಡ್ರಿನ ಹೊಡೆದ್ರು ಕೂಡ ನೆಕ್ಸ್ಟ್ ಓವರ್ ಆಶನ್ ಗಾರ್ಡರಿಗೆ ಔಟ್ ಆಗ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ಮತ್ತೊಬ್ಬ ಓಪನರು ಕೂಡ ಬೇಗ ಔಟ್ ಆಗ್ತಾರೆ. ಅದೇ ರೀತಿ ನೆಕ್ಸ್ಟು ನಾವು ನೋಡೋದಾದರೆ ರಿಚಾ ಘೋಷ್ ಜೊತೆಗೆ ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು ಕನಿಕಾ ಅವರು. ಪೆರಿ ಅಂತೂ ಹೇಳೋ ಮಾತೇ ಇಲ್ಲ, ಅವರು ಸೀಸನ್ ಬೈ ಸೀಸನ್ ಕನ್ಸಿಸ್ಟೆನ್ಸಿಯಾಗಿ ಬ್ಯಾಟಿಂಗಲ್ಲಿ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಬೌಲಿಂಗಲ್ಲಿ ಇನ್ನೊಂದು ಸ್ವಲ್ಪ ದಿವಸ ಮಾಡೋಕ್ಕಾಗಲ್ಲ, ಇಂಜುರಿ ಕಾರಣದಿಂದ ಅವರು ಬಳಲ್ತಾ ಇದ್ದಾರೆ. ಈ ಕಾರಣಕ್ಕೋಸ್ಕರ ಅವರು ಅಂದರೆ ಸ್ವಲ್ಪ ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಬೌಲಿಂಗ್ ಹಾಕೋಕ್ಕೋಸ್ಕರ. ಬ್ಯಾಟಿಂಗಲ್ಲಿ ಮಾತ್ರ ಭರ್ಜರಿಯಾಗಿ ಬ್ಯಾಟಿಂಗ್ನ ಮಾಡ್ತಾ ಇದ್ದಾರೆ. ಯಾವಾಗ ಬೇಕೋ ಆವಾಗ ಸಿಕ್ಸ್, ಅದೇ ರೀತಿ ತುಂಬ ಚೆನ್ನಾಗಿ ಬ್ಯಾಟಿಂಗ್ ಎರಡರಲ್ಲೂ ಕೂಡ ತುಂಬ ಚೆನ್ನಾಗಿ ಫೀಲ್ಡಿಂಗಲ್ಲೂ ಕೂಡ ಸಖತ್ತಾಗಿ ಮಾಡಿದ್ರು ಅಂತ ಹೇಳ್ಬೋದು. ನಿನ್ನೆಯ ಮ್ಯಾಚಲ್ಲೂ ಕೂಡ ಬಹಳಷ್ಟು ಸಖತ್ತಾಗಿ ಮಾಡಿದ್ರು. ರಿಚಾ ಘೋಷ್ ಅವರು ಕೂಡ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ರು. ಕೊನೆ ಹಂತದಲ್ಲಿ ಅಂದರೆ 24 ಬಾಲ್ಗಳಿಗೆ 89 ರನ್ಗಳು ಬೇಕಾದಾಗ ಸಖತ್ತಾಗಿ ಚಚ್ಚಿದ್ರು ಅಂತಲೇ ಹೇಳ್ಬೋದು. ಗುಜರಾತ್ ಜೈಂಟ್ಸ್ನ ಬೌಲರ್ ಮೇಲೆ ತಂಡ ಯಾತ್ರನೆ ಮಾಡಿದ್ರು. ಅದರಲ್ಲೂ ಆಶನ್ ಗಾರ್ಡರ್ ಫಸ್ಟ್ ಓವರಲ್ಲಿ 2 ವಿಕೆಟ್ನ ತೆಗೆದಿದ್ರು, ಸಖತ್ತಾಗಿ ಮಾಡಿದರು. ಅಂಥ ಬೌಲರ್ ವಿರುದ್ಧ ಸಖತ್ತಾಗಿ ಬೌಲಿಂಗ್ನ ಮಾಡಿದ್ರು, ಬ್ಯಾಟಿಂಗ್ನ ಮಾಡಿದ್ರು ನಮ್ಮ ರಿಚಾ ಘೋಷ್ ಅವರು ಮತ್ತು ಕನಿಕಾ ಅನುಜ್ ಅವರು. Back to back four, first ball four, ಅದರ ವೈಡು, ನೆಕ್ಸ್ಟ್ ಮತ್ತೆ ಫೋರು ಸಿಕ್ಸು ಫೋರು ಸಿಕ್ಸು ಈ ರೀತಿಯ ಬ್ಯಾಟಿಂಗ್ನ ಚಚ್ಚಿದ್ರು ಅಂತ ಹೇಳ್ಬೋದು. ಸಖತ್ತಾಗಿ ಆಡಿದ್ರು ಅಂತಲೇ ಹೇಳ್ಬೋದು. ಇದರಿಂದ ಗುಜರಾತ್ ಜೈಂಟ್ಸ್ ಮತ್ತೆ ಅವರ ಬ್ಯಾಕ್ ಅಂದರೆ ಸೋತಿರೋ ಗೇಮಿಗೆ ಮತ್ತೆ ವಾಪಸ್ ಹೋದರು ಅಂತ ಹೇಳ್ಬೋದು. ಇದ್ರ ಮೂಲಕ IPL ಅಂದರೆ WPLನ ಒಂದು ಇತಿಹಾಸದಲ್ಲಿ ಅಷ್ಟು ಎವರ್ ಚೇಸ್ ಆಯಿತು ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ಈ WPLನ ಮೊದಲನೇ ಮ್ಯಾಚ್ RCB ಆಡಿರೋ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.